ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ John Deere five two one zero gear pro ಗಾಡಿ ಫುಲ್ ಸೆಟ್ ನೊಂದಿಗೆ ಮಾರಾಟಕ್ಕೆ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ಯಾರು ಐವತ್ತೆರಡು ಐವತ್ತೈದು ಎಚ್ ಪಿ ಗಾಡಿ ಫುಲ್ ಸೆಟ್ ನೊಂದಿಗೆ ಹುಡುಕ್ತಾ ಇರ್ತಾರೋ ಅಂತವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ಫುಲ್ ಸೆಟ್ ಗಾಡಿಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ಯಾರಿಗೆ ಫುಲ್ ಸೆಟ್ ಗಾಡಿ ಅವಶ್ಯಕತೆ ಇರುತ್ತೋ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತಾ ಇರುತ್ತೆ. ಹಾಗೆ ನಿಮ್ಮ ಹತ್ರನು ಮಾರಾಟಕ್ಕೆ ಏನಾದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೇನೆ ನೋಡಿ. ಒಂದು ನಂಬರ್ಗೆ ವಾಟ್ಸಪ್ ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳ್ಸ್ಕೊಡಿ. ವಾಟ್ಸಪ್ ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳ್ಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ ಕರ್ನಾಟಕ ರಾಜ್ಯಾದ್ಯಂತ ರೈತರಿಗೆಲ್ಲ ತಿಳಿಸೋದ್ರಿಂದ ನಿಮ್ tractor ಕೇವಲ ಒಂದು ಅಥವಾ ಎರಡು ದಿನದಲ್ಲೆಲ್ಲ tractor sale ಆಗುತ್ತೆ ಅಂತ ಹೇಳ್ತಾ ಲೇಟ್ ಮಾಡ್ದೇನೆ tractor ಬಗ್ಗೆ ಮಾಹಿತಿ ಬರೋಣ. ಒಂದು tractor ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಲ್ ಸ್ನೇಹಿತರೆ, ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಲು ಹನ್ನೊಂದನೇ ತಿಂಗಳು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಒಂದು tractor ಮಾಡಲು ಆ ಇಪ್ಪತ್ನಾಲ್ಕರ ಎಂಡ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ಏಳರಿಂದ ಎಂಟು ತಿಂಗಳು ಹೊಂದಿರತಕ್ಕಂತ ಒಂದು tractor ಸ್ನೇಹಿತರೆ ಇದು. ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರೆ ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಗಾಡಿ ಸ್ನೇಹಿತರೆ, ಯಾವುದೇ ತರದ ಲೋನ್ ಕೂಡ ಮಾಡಿಸಿಲ್ಲ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಒಂದು ಗಾಡಿಗೆ ಇನ್ನು ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು ಒಂದು tractor. ಟೈರ್ ಕಂಡೀಷನ್ ಎಲ್ಲ ನೈಂಟಿ ಪರ್ಸೆಂಟ್ ವರೆಗೆ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಗೇರ್ ಪ್ರೋ ಗಾಡಿ ಕೇವಲ ಸಾವಿರದ ಇನ್ನೂರ ಅವರ್ tractor ರನ್ ಆಗಿದೆ ಸ್ನೇಹಿತರೆ. ಶೋರೂಮ್ ಇಂದ ಹೊರಗಡೆ ಬಂದ್ಮೇಲೆ ಸಾವಿರದ ಇನ್ನೂರ ಅವರ್ tractor ರನ್ ಆಗಿರ್ತಕ್ಕಂಥದ್ದು. ನೇರವಾಗಿ ರೈತರಿಂದಾನೇ ಖರೀದಿ ಮಾಡ್ತಕ್ಕಂಥ ಗಾಡಿ, ಯಾವುದೇ ತರದ ಡೀಲರ್ ಅಲ್ಲ ಸ್ನೇಹಿತರೆ ಇವರು. ನೇರವಾಗಿ ರೈತರಿಂದಾನೇ ರೈತರು ಖರೀದಿ ಮಾಡ್ತಕ್ಕಂಥ ಒಂದು ಗಾಡಿ ಆಗಿದೆ. ಗಾಡಿ ಬಂದು ಐವತ್ತೆರಡು ಎಚ್ ಪಿ ಗಾಡಿ ಸ್ನೇಹಿತರೆ, ನಿಮಗೂ ಕೂಡ ಗೊತ್ತಾಗಿರುತ್ತೆ. John Deere five two one zero ಗಾಡಿ. ಹ್ಮ್ ಗಾಡಿ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಗಾಡಿ ಜೊತೆಗೆ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಒಂದು ಟ್ರಾಲಿ ಇದೆ ಸ್ನೇಹಿತರೆ, ಡಂಪಿಂಗ್ ಟ್ರಾಲಿ, ಮತ್ತೆ ಒಂದು ಬಿತ್ತುವ ಕೂರಿಗೆ, ಮತ್ತೆ ಒಂದು ಶಕ್ತಿಮಾನ್ ರೂಟ್ರು, ಮತ್ತು ಅರಗು ದಿಂಡು, ಮಡಿಕೆ ದಿಂಡು, ಟೋಟಲ್ ಐದು ಸಾಮಾನು ಫುಲ್ ಪ್ಲಸ್ ಇಂಜನ್ ಆರು ಜೊತೆ ಸೆಟ್ ನೊಂದಿಗೆ ಮಾರಾಟಕ್ಕೆ ಇರ್ತಕ್ಕಂಥ ಒಂದು ಗಾಡಿ ಆಗಿದೆ. ಐದು ಸಾಮಾನುಗಳು ಪ್ಲಸ್ ಇಂಜನ್ ಸೇರಿ ಮಾರಾಟಕ್ಕೆ ಇರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ಒಂದು ಲೊಕೇಶನ್ ಅಂದ್ರೆ ಅವರ ಊರು ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬಾ ಎನ್ನುವ ಒಂದು ಊರಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬಾ ಎನ್ನುವ ಒಂದು ಊರಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ಹಿರೇ ಹಿರೇಮಾಸುಲಿ ಅನ್ನೋ ಒಂದು ಗ್ರಾಮ ರೋಡಲ್ಲಿ ಮಾರಾಟಕ್ಕಿದೆ ಅಂತ ಓನರ್ ಹೇಳ್ತಿದ್ದಾರೆ, ತಾಂಬಾ ಊರಲ್ಲಿ ಹತ್ರ. ಇನ್ನು ಈ ಒಂದು tractor ಒಂದು ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಹನ್ನೊಂದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಹನ್ನೆರಡು ಲಕ್ಷವರೆಗೂ ಹೇಳಿದ್ದಾರೆ, ಬಟ್ ಹನ್ನೊಂದು ಐವತ್ತಕ್ಕೆ ಬಂದ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಗಾಡಿ ನೋಡ್ಕೊಂಡು ನಿಮ್ಗೆಲ್ಲ ನೀವು ಕೂಡ ಕೇಳ್ಕೊಂಡು tractor ನ ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡ್ಬಿಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.